ನಮಸ್ತೆ ವೀಕ್ಷಕರೇ, ಇವತ್ತು ಚೌತಿ. ಚೌತಿಯ ದಿನ ಯಾರು ಗಣಪತಿ ಹಬ್ಬದ ದಿನ ಚಂದ್ರ ದರ್ಶನ ಮಾಡಬಾರ್ದು. ಚಂದ್ರನನ್ನು ನೋಡಿದರೆ ಅಪವಾದ ಬರುತ್ತೆ, ಮತ್ತು ಕಳ್ಳತನದ ಅಪವಾದ ಬರುತ್ತೆ, ಸ್ವಲ್ಪ ಕಷ್ಟ ಬರುತ್ತೆ. ಅದರಿಂದ ಯಾರೂ ಕೂಡ ಸಾಕ್ಷಾತ್ ಕೃಷ್ಣನೇ, ಕೃಷ್ಣದೇವ ಭಗವಂತ ಕೃಷ್ಣದೇವನೇ ಕಷ್ಟವನ್ನು ಅನುಭವಿಸಿದಂಥ ಈ ಒಂದು ಕತೆ. ಅದು ಹಾಲಿನಲ್ಲಿ ಚಂದ್ರನ ಬಿಂಬನ ನೋಡಿದಂಥ ಭಾದ್ರಪದ ಮಾಸ ಶುಕ್ಲ ಪಕ್ಷದಲ್ಲಿ ಚತುರ್ಥಿಯ ದಿನ ನೋಡಿದ ಗಣಪತಿ ಗಣಪತಿಯ ಒಂದು ಶಾಪಕ್ಕೆ ಕಾರಣ ಆದ ಕೃಷ್ಣ. ಆದ್ದರಿಂದ ನೋಡಿ, ಯಾರೂ ಅಷ್ಟೇ ಈಗ ಗಣೇಶ ಹಬ್ಬದ ದಿನ ಊಟ ಮಾಡಿ ಎಲ್ಲರ ಮನೇಲಿ ಹೋಗಬೇಕಾದ್ರೆ ಕಡುಬನ್ನೆಲ್ಲ ಕಟ್ಕೊಂಡು ಹೋಗಬೇಕಾದ್ರೆ ಚಂದ್ರದೇವ ನೋಡಿಬಿಟ್ಟು ನಗ್ತಾರಂತೆ, ಎಲ್ಲ ಚೆಲ್ಕೊಂಡು ಹೋಗ್ತಾ ಇದ್ಯಾ ದಪ್ಪೊಟ್ಟೆ ಗಣೇಶ ಅಂತ ಆಡ್ಕೊಂಡಾಗ ಕೃಷ್ ಗಣೇಶನಿಗೆ ಕೋಪ ಬರುತ್ತಂತೆ. ನೀನು ತುಂಬ ಸುಂದರವಾಗಿದ್ದೀಯಾ ಅಂತ ನಿನಗೆ ಅಹಂಕಾರ, ಅದರಿಂದ ನೀನು ನಂಗೆ ಶಾಪ ಕೊಡ್ತೀನಿ. ನನ್ನ ಚೌತಿಯ ದಿನ, ಭಾದ್ರಪದ ಮಾಸ ಚೌತಿಯ ದಿನ ನಿನಗೆ ಯಾರು ದರ್ಶನ ಮಾಡ್ತಾರೋ ಅಂಥವರಿಗೆ ನಾನು ಶಾಪ ಕೊಟ್ಟಿದ್ದೀನಿ, ಅವರ ಮೇಲೆ ಅಪವಾದ ಬರಲಿ ಅಂತ ಶಾಪವನ್ನು ಚಂದ್ರದೇವನಿಗೆ ಗಣೇಶ ಕೊಡೋದು. ಅದರಿಂದ ಯಾರೂ ಕೂಡ ದಯವಿಟ್ಟು ಚತುರ್ಥಿಯ ದಿನ ಗಣ್ ಚಂದ್ರದೇವನ ದಯವಿಟ್ಟು ಯಾರೂ ನೋಡಬಾರ್ದು. ನೋಡಿದ್ರೂ ಪರವಾಗಿಲ್ಲ, ಅದಕ್ಕೆ ಪರಿಹಾರನೂ ಇದೆ, ಹೆದರ್ಕೊಂಬೇಡಿ ಯಾರೂ, ಸೀರಿಯಸ್ನೆಸ್ ಆಗಿರಬೇಡಿ, ದುಃಖ ಪಟ್ಕೋಬೇಡಿ, ಅಳಬೇಡಿ ಯಾರೂ ಕೂಡ. ಪರಿಹಾರ ಪ್ರತಿ ಒಂದಕ್ಕೂ ಕೂಡ ಆ ಶಿವ, ಆ ಭಗವಂತ ಶಿವ ಪ್ರತಿ ಒಂದಕ್ಕೂ ಪರಿಹಾರ ಇಟ್ಟಿರ್ತಾರೆ. ಆದ್ದರಿಂದ ಇದಕ್ಕೆ ಪರಿಹಾರ ಒಂದು ಶ್ಲೋಕ ಇದೆ. ಆ ಶ್ಲೋಕನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಶ್ಲೋಕನ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಪ್ರತಿ ಸಂಕಷ್ಟಹಾರ ಚತುರ್ಥಿಯ ದಿನ ಇದನ್ನು ಹೇಳ್ಕೊಳ್ಳಿ. ಮತ್ತು ನೀವು ಶಮಂತಕ ಮಣಿಯ ಕಥೆಯನ್ನು ಕೇಳಬೇಕಾಗತ್ತೆ. ಶಮಂತಕ ಮಣಿ ಕಥೆಯನ್ನು ಕೇಳಿದ್ರೆ ನಿಮಗೆ ಈ ದೋಷ ಪರಿಹಾರ ಆಗುತ್ತೆ. ಗಣೇಶ ಒಂದು ಕೊಟ್ಟಿರೋ ಶಾಪಕ್ಕೆ ಚಂದ್ರದೇವನು, ಅದಕ್ಕೆ ಚಂದ್ರದೇವ ಶಾಪನ ಚಂದ್ರದೇವನಿಗೆ ಶಾಪ ಕೊಟ್ಟಿರುವಂಥದ್ದು ಪರಿಹಾರ ಆಗುತ್ತೆ, ಅದಕ್ಕೆ ಶಾಂತಿ ಆಗುತ್ತೆ. ಈ ಶ್ಲೋಕನ ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಪ್ರತಿ ಒಂದು ಸಂಕಷ್ಟಾರ ಚತುರ್ಥಿ ದಿನ ಕೂಡ ಇದನ್ನು ನೀವು ಪಾರಾಯಣ ಮಾಡಬೇಕಾಗತ್ತೆ. ಮತ್ತು ಶಮಂತಕಮಣಿ ಕತೆ ನೋಡಿ, ಈ ಕತೆನ ನೀವು ಕೇಳಿ. ಈ ಕತೆನ ಕೇಳಿದ್ರೆ ನಿಮಗೆ ದೋಷ ಪರಿಹಾರ ಆಗುತ್ತೆ, ಅದಕ್ಕೆ ಶಾಂತಿ ಆಗುತ್ತೆ. ಗಣಪ ಯಾರಿಗೂ ಕೂಡ ಕಷ್ಟನ ಕೊಡೋದಿಲ್ಲ. ಪರಿಹಾರ ಪ್ರತಿಯೊಂದಕ್ಕೂ ಪರಿಹಾರ ಇದ್ದೇ ಇರುತ್ತೆ, ಹೆದರ್ಬೇಕಾಗಿಲ್ಲ. ನೋಡಿ, ಒಬ್ಬ ಸೂರ್ಯದೇವನ ಮಣಿ ಅದು ಶಮಂತಕ ಮಣಿ. ಸೂರ್ಯದೇವ ತನ್ನ ಸಾರಥಿಯ ಒಬ್ಬ ತಮ್ಮ, ಅವನೊಬ್ಬ ರಾಜ, ಅವನಿಗೆ ಕೊಟ್ಟಿರುವಂಥದ್ದು ಶಮಂತಕ ಮಣಿ. ಆ ಶಮಂತಕ ಮಣಿ ಅವನು ಇಟ್ಕೊಂಡಿರ್ತಾನೆ. ಅವನು ಬಂದುಬಿಟ್ಟು ಶ್ರೀಕೃಷ್ಣನ ಒಬ್ಬ ಸ್ನೇಹಿತ ಆಗಿರ್ತಾನೆ. ಸ್ನೇಹಿತ ಆದಾಗ ಅವನೇನು ಮಾಡ್ತಾನೆ, ಕಾಡಿಗೆ ಹೋಗಿರ್ತಾನೆ. ರಾಜ ಬೇಟೆ ಆಡೋಕ್ಕೆ ಕಾಡಿಗೆ ಹೋದಾಗ ಆ ಮಣಿನ ಆ ಮಣಿ ಇರ್ತಲ್ಲ, ಅವನಿಗೆ ಒಬ್ಬ ಒಂದು ಸಿಂಹ ಬಂದ್ಬಿಟ್ಟು ಅವನನ್ನು ತಿಂದ್ಬಿಡುತ್ತೆ. ತಿಂದ್ಬಿಟ್ಟಾಗ ಆ ಶಮಂತಕ ಮಣಿ ಏನಾಗುತ್ತೆ, ಜಾಂಬವಂತನ ಕೈಗೆ ಸಿಗುತ್ತೆ. ಜಾಂಬವಂತ ಆ ಮಣಿನ ತೊಗೊಂಡೋಗ್ಬಿಟ್ಟು ತನ್ನ ಗುಹೆಯಲ್ಲಿ ಇಟ್ಕೊಳ್ಳತ್ತೆ. ತನ್ನ ಗುಹೆಯಲ್ಲಿ ಇಟ್ಕೊಂಡಾಗ ಆ ಮಣಿನ ಗುಹೆಯಲ್ಲಿ ಇಟ್ಕೊಂಡಿರುತ್ತೆ. ಕೃಷ್ಣನಿಗೆ ಅಪವಾದ ಬರುತ್ತೆ. ಅದನ್ನು ಕೃಷ್ಣ ಏನೂ ಮಾಡಿರೋದಿಲ್ಲ. ಕೃಷ್ಣನಿಗೆಲ್ಲ ಕೇಳ್ತಾರೆ, ಶಮಂತಕ ಮಣಿ ಎಲ್ಲಿ, ಮತ್ತು ಅವನು ನಿನ್ನ ಸಾ ನಿನ್ನ ಸ್ನೇಹಿತ ಎಲ್ಲಿ ಅಂತ. ಕೃಷ್ಣನ ಸ್ನೇಹಿತನ ಒಂದು ಸಾವಾಗತ್ತೆ. ಸಿಂಹ ಬಂದ್ಬಿಟ್ಟು ತಿಂದ್ಬಿಡುತ್ತೆ, ಶಮಂತಕ ಮಣಿ ಬಂದ್ಬಿಟ್ಟು ಜಾಂಬವಂತ ಎತ್ಕೊಂಡೋಗುತ್ತೆ. ಆದ್ದರಿಂದ ಕೃಷ್ಣನಿಗೆ ಏನು ಮಾಡ್ತಾರೆ, ಕೃಷ್ಣನೇ ಈ ಒಂದು ರಾಜ್ಯ ರಾಜನ ಆಸ್ಥಾನಕ್ಕೆ ಹೋಗ್ತಾರೆ. ಕೃಷ್ಣನೇ ಹೋಗೋದ್ರಿಂದ ಎಷ್ಟು ನೋಡಿದ್ರೂ ಅವ್ರ ಸ್ನೇಹಿತ ಬರೋದಿಲ್ಲ. ಕೃಷ್ಣ ಆಸ್ಥಾನಕ್ಕೆ ಹೋದಾಗ ನಿನ್ನ ಒಬ್ಬ ಸ್ನೇಹಿತ ಎಲ್ಲಿ, ಆ ಶಮಂತಕ ಮಣಿನ ನೀನೇ ತೊಗೊಂಡಿದ್ಯಾ, ಅವನನ್ನು ಕೊಲೆ ಮಾಡಿದ್ಯಾ ಅಂತ ಅಪವಾದ ಬರುತ್ತೆ. ಕೃಷ್ಣ ಏನು ಮಾಡುತ್ತೆ, ಅಲ್ಲಿಂದ ಅವನ ಸ್ನೇಹಿತ ಕೃಷ್ಣನ ಸ್ನೇಹಿತನನ್ನು ಹುಡುಕೊಂಡು ಶಮಂತಕನ ಮಣಿ ಹುಡ್ಕೊಂಡು ಕಾಡಿಗೆ ಹೋಗುತ್ತೆ. ಕಾಡಿಗೆ ಹೋಗ್ತಾ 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 ಅಲ್ಲಿ ಒಂದು ಬೆಳಕು ಕಿರಣಗಳು ಬರ್ತಾ ಇರುತ್ತೆ ಆ ಶಮಂತಕ ಮಣಿದು. ಆ ಕಿರಣಗಳನ್ನು ನೋಡಿ ಹೋದಾಗ ನೋಡಿದ್ರೆ ಅಲ್ಲಿ ಜಾಂಬವಂತನ ಹತ್ರ ಇರುತ್ತೆ ಆ ಒಂದು ಶಮಂತಕ ಮಣಿ. ಜಾಂಬವಂತನ ಹತ್ರ ಇದ್ದಾಗ ತುಂಬ ಇವರಿಬ್ಬರ ಮಧ್ಯೆ ತುಂಬ ಹೊಡೆದಾಟ ಆಗತ್ತೆ, ಯುದ್ಧ ಆಗತ್ತೆ ಜಾಂಬವಂತನಿಗೂ ಹಾಗೂ ಪರಮಾತ್ಮ ಶ್ರೀಕೃಷ್ಣನಿಗೆ. ಆಗ ಹೊಡೆದಾಟ ಆಡಬೇಕಾದ್ರೆ, ಫೈಟಿಂಗ್ ಮಾಡಬೇಕಾದ್ರೆ ಇವರಿಬ್ಬರೂ ಆಗ ಜಾಂಬವಂತನಿಗೆ ಗೊತ್ತಾಗತ್ತೆ, ಓ ಈ ಕೃಷ್ಣ ಬಂದ್ಬಿಟ್ಟು ಹಿಂದಿನ ಜನ್ಮದಲ್ಲಿ ನನ್ನ ರಾಮ, ನನ್ನ ರಾಮನ ಜೊತೆ ನಾನು ಯುದ್ಧ ಮಾಡ್ತಿದ್ದೀನಿ ಅಂತ ಅವಾಗ ನೆನಪು ಮಾಡಿಕೊಂಡು ಯುದ್ಧನ ನಿಲ್ಲಿಸಿ ಶಮಂತಕ ಮಣಿ ಕೂಡ ಕೃಷ್ಣನಿಗೆ ಕೊಟ್ಟು ಜಾಂಬವತಿ ಜಾಂಬವತಿನ ಜಾಂಬವಂತನ ಮಗಳು ಜಾಂಬವತಿನೂ ಕೂಡ ಕೊಟ್ಟು ಕೃಷ್ಣನ ಜೊತೆ ಮದುವೆ ಮಾಡ್ತಾರೆ. ಇದು ಈ ಶಮಂತಕ ಮಣಿ ಕತೆ. ಆವಾಗ ಏನೇ ಒಂದು ನೋಡಿ ಶಾಪ ವಿಮೋಚನೆ ಆಗಬೇಕು ಅಂದರೆ ಅದಕ್ಕೊಂದು ಶಾಪ ಇದ್ದರೂ ಕೂಡ ಶಾಪ ವಿಮೋಚನೆಗೂ ಒಂದು ಪರಿಹಾರ ಇರುತ್ತೆ. ಅದು ಕೃಷ್ಣ ಚಂದ್ರನ್ ನೋಡಿ ಒಂದು ಒಂದು ದೋಷಕ್ಕೆ ಒಳಗಾಗಿರುವಂಥದ್ದು. ಅದರಿಂದ ಈ ಕಥೆನ ಪ್ರತಿಯೊಬ್ಬರೂ ಕೇಳಿ, ಕೇಳೋದ್ರಿಂದ ನಿಮ್ಮ ದೋಷ ಪರಿಹಾರ ಆಗತ್ತೆ. ನೋಡಿ ವೀಕ್ಷಕರೇ, ನೆಕ್ಸ್ಟು ವಿಡಿಯೋ ತೊಗೊಂಡು ನಾನು ಬರ್ತೀನಿ. ಲ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲೂ ಸ್ಕಿಪ್ ಆಗಿ ಸ್ಕಿಪ್ ಮಾಡದೆ ಇಲ್ದಿರೋ ಥರ ನೋಡಿ. ನಿಮಗೆ ಈ ಕತೆ ಪೂರ್ಣ ನಿಮಗೆ ಅರ್ಥ ಆಗುತ್ತೆ, ನಿಮ್ಮ ದೋಷ ಪರಿಹಾರ ಆಗುತ್ತೆ.